ಅಜ್ಜಿ ಅಲ್ಬೇವ, ಶತಾಯುಷಿ ಆಗಿದೆ.
ಓರಿ.
ಈ 100 ವರ್ಷ ಈಗಿನ ಕಾಲದಾಗ ಯಾರು ಬದುಕ್ತಾರ? ಅಂತದ್ರೊಳಗ ನೀವು 100 ವರ್ಷ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಂಡ್ ಬಂದಿರಲ್ಲ, ಈ ಆರೋಗ್ಯದ ಗುಟ್ಟು ಏನೇವ?
ಏನಿಲ್ಲ ನೋಡ್ರಿ, ನೀವು ಏನು ಊಟ ಮಾಡ್ತೀರಿ ಇನ್ನ ಈಗಿನ ಊಟನ ಚಲೋ ರೇ. ಅದ್ರಾಗ ನಮ್ಗೆ ಚಲೋ ನೋಡ್ರಿ, ಏನೂ ಇಲ್ಲ ನಮ್ಗೆ.
ಅಲ್ವಾ, ಈಗಿನ ಕಾಲದ ಊಟ ಬಿಡು, ನಿಮ್ದು ಹಿಂದಿನ ಕಾಲದ ಊಟ.
ಹಿಂದಲ್ದ್ರೆ ಮನ್ಯಾಗ ಹೈನ ಹಾಲು ಊಟ ಮಾಡೀವ್ರಿ, ಅದ್ರಲಿಂದನ ಇಲ್ಲಿ ಮಟ ಬಾಳೇವ್ರಿ ನಾವು.
ಐನ ಉಂಡದಕ್ಕ ನಿಮ್ಗೆ ತಾಕತ್ ಬಂದಿದ್ದು. ನಾವ್ ಈಗಿನ ಕಾಲದಾಗ ಎಲ್ಲಿ ಐನ ನೋಡ್ತೀವಿ ಹೇಳ? ಪಾಕೆಟ್ ಹಿಂಗ್ ಹರಿತೀವ, ಹಿಂಗ್ ಹಾಕ್ತಿವಿ, ಅದನ್ನ ಕಾಯ್ಸ್ಕೊಂಡ್ ಕುಡಿತೀವಿ, ಅದ್ರಾಗ ಏನ್ ಇರ್ತೈತಿ ಯಾಕಪ್ಪ?
ಆ ದೇವ್ರ ದಯದಿಂದ ಮನ್ಯಾಗ ಹಾಲು ಐನಾರ ರಗಡ್ರಿ. ನಮಗ್ ರಗಡ್ ಜಗ್ ಊಟಕ್ ಮೊದಲಿಗೆ ಏನೂ ಇದ್ದಿಲ್ರಿ. ಇಕ್ಕಟ್ ಉಣ್ಣಕ ತಿನ್ನಕ ತಾಪತ್ರ ಇಲ್ರಿ. ದೇವ್ರ್ರಿ ಅದು.
ಐನ ಉಂಡದಕ್ಕ ನೀವು ಆರೋಗ್ಯವಾಗಿದ್ರಿ?
ಆರೋಗ್ಯ ಅದ ರೀ. ನಮಗ್ ಒಂದಿನ ಸೂಜಿಲ್ಲ, ಒಂದೇನು ಆ ದವಾಖಾನೆ ಅಂತದೈತೆ ನೋಡಿಲ್ರಿ.
ಸೂಜಿ ಮಾಡ್ಸ್ಕೊಂಡಿಲ್ಲ ನೀವು? ಸರಿ ರಾಮ. ಅಲ್ಲ ಅಜ್ಜಿ, ಏನಿದು ಆಶ್ಚರ್ಯ ಇದು.
ಏನ್ರಿ ದೇವ್ರ ಪುಣ್ಯ. ದೇವ್ರ
ಸೂಜಿ ಚುಚ್ಕೊಂಡಿಲ್ಲ, ಒಂದು ಗುಳಿಗೆ ಹಾಕೊಂಡಿಲ್ಲ, ಏನ್ ದೇವ ಇದು?
ಇಲ್ರಿ. ಆ ಗುಳಿಗೆ ನುಂಗಿ ಯಾರ ಉಪದ್ರ ಮಾಡಿ ನುಂಗ್ಸಿದ್ರ ಅವತ್ ನಿದ್ದಿಲ್ರಿ ನಂಗ.
ಅಯ್ಯ, ನಿಂಗಿಲ್ ಒಮ್ಮೆ
ಕೇಳ್ಬ್ಯಾಡ್ರಿ ಅದನ್ನ.
ಏನ್ ಆಶ್ಚರ್ಯ ಪಡ್ರಿ. ಮತ್ತೆ ನಿಮಗ ಕಾಯಿಲೆ ಬಂದಿಲ್ಲ ನೀವು?
ಏನು ಬಂದಿಲ್ಲ ನೋಡ್ರಿ ನಮ್ಗೆ.
ಏನ್ ದೇವ ಇದು ಆಶ್ಚರ್ಯ.
ಏನೇನು ಕೇಳಬೇಡಿಯಪ್ಪ, ಆ ದೇವ್ರ ಮ್ಯಾಗಿಂದ ನಂಗೇನು ಬಂದಿಲ್ರಿ.
ಎಲ್ಲ ದೇವ್ರದೇ ಅನುಗ್ರಹ.
ದೇವ್ರದ್ರಿ. ನಾವು ಮೊದಲ ಏನಾದ್ರೂ ಆ ದೇವ್ರ ನೆನೆಸೇ ರೀ ಊಟ ಯಾವ್ದಾಗ್ಲಿ ಆತನ.
ಏನೋ ಮಾಡಿದ್ರು ದೇವ್ರ.
ಅವನ್ಲಿಂದ ಮತ್ ನಂಗೇನು ಕಾಡಿಲ್ರಿ.
ಹ್ಮ್ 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 ಬರಬರಿ. ಅಲ್ಲಮ್ಮ, ಈಗಿನ ಕಾಲದಾಗ ಒಂಚೂರು ನಮ್ಮ ಹೆಂಡ್ರ ತಗೋ, ಅವ್ರು ನೋಡಿದ್ರೆ ನೋಡಲ್ಲ, ನನಗೇನ್ ಚಿಂತಿಲ್ಲ.
ಹ್ಮ್
ಈಗ ಅವ್ರು ಒಂಚೂರು ಎಲ್ಲೇ ಹೊಲಕ್ಕ ಎದಕ್ಕಾರ ಕರ್ಕೊಂಡು ಹೋದ್ವಿ ಅಂತಿಕ, ಸಂಜೆ ಮುಂದ್ ಮಕ್ಕಂಬಿಡ್ತಾರ.
ಹ್ಮ್ ಹ್ಮ್ ಇಲ್ರಿ, ನಾವು ಅದ ಮತ್ ದೇವ್ರ ಅಂದಲ್ಲಿ ನಮ್ ಕೂತ್ ಬಲ್.
ಮತ್ತ ಮುಂಜಾನೆ ಕರ್ಕೊಂಡ್ ಹೋಗಿ ಸೂಜಿ ಚುಚ್ಕೊಂಡು ಗುಳಿಗೆ ನುಂಗ್ಸ್ಕೊಂಡ್ ಕರ್ಕೊಂಡ್ ಬಂದ ಮೇಲೆ ಒಂದ್ ಮನಿ ಬಲೂನ್ ಉಬ್ಬಿಯಕ್ ಹೋಗ್ತಾರ.
ಹೌದ.
ಅವಾಗ ರೆಡಿ ಆದ್ರ ಅವ್ರು. ಈಗಿನ ಕಾಲ ನೀನು ಎಷ್ಟೆಲ್ಲಾ ದುಡ್ದಿದಿ, ನೆಟ್ಟು ಕಡೆದು ನೋಡಿದಿ, ನೆಟ್ಟನು ಕಡ್ದಿದಿ, ಕುಂಟಿ ಹೊಡೆದಿದಿ, ಗಳೆ ಹೊಡೆದಿದಿ, ಎಲ್ಲಾ ಮಾಡಿದಿ.
ಈಗ ಹ್ಮ್ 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 ಕಡ್ದಿ. ಹೌದು ಹೌದ್ರಿ. ಹ್ಮ್
ಮತ್ತ ಆರೋಗ್ಯನ ಇಷ್ಟು ಚಂದ ಕಾಪಾಡ್ಕೊಂಡ್ ಬಂದಿರಿ, ಒಂದಿನ ದವಾಖಾನಿಗೆ ಹೋಗಿಲ್ಲ, ಏನಿದು ಪವಾಡ ಅಂತ.
ಇಲ್ಲ, ನಮ್ಮ ಸ್ವಾದರ ಮಾವನ ಮನ್ಯಾಗಿದ್ದ ಈಟ್ ಇರೋದ್ರಾಗ ನಾವು ದುಡ್ದಿವ್ರಿ.
ಹ್ಮ್
ನಮ್ಮ ತಾಯಿ ತಮ್ಮ ದುಡ್ದು ಅದ್ರಲ್ಲೇ ನಾವು ದುಡುಕಿ ಮೇಲೆ ನೋಡ್ರಿ ನಮ್ಮ ರಟ್ಟಿನ ಒಂದು ಮತ್ತೇನಿಲ್ಲ ಹಡ್ದ ನಮ್ಗೆ.
ಹ್ಮ್ ಹ್ಮ್ ಇಷ್ಟು ಮಕ್ಕಳನ್ನ ಹಡ್ದಿದಿ, ದವಾಖಾನೆ ಇವು ಎಲ್ಲ ಹೌದಲ್ಲ, ಇದು ಒಂದು ಬೇಕಂದೆ. ಈ ಮಕ್ಕಳನ್ನ ಹಡ್ದಿರಲ್ಲ, ದವಾಖಾನೆ ಹಡ್ದಿರ ನೀ ಇಲ್ಲಿ ಮನ್ಯಾಗ?
ನಾ ದವಾಖಾನೆ ಸನಿಯಕ್ ಹೋಗಿಲ್ರಿ, ಮನ್ಯಾಗ.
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 ಬಾಣಂತಿಯರು ಬರ್ತಿದ್ರನ ಅವ್ರ? ಅವ್ರ ಏನ ಅಂತಾರಲ್ಲ, ಸೂಲ್ಗಿತ್ಯಾರ. ಸಾರಿ, ಸೂಲ್ಗಿತ್ಯಾರ.
ಅವ್ರಲ್ಲಿದ್ದಾರೆ.
ಹಾ, ಅವ್ರ ಮಾಡ ಅವ್ರ ಡಾಕ್ಟರ್ ಇದ್ದಂಗ ಅವಾಗ ಆಗಿನ ಕಾಲದಾಗ.
ಆಗಿನ ಕಾಲದಾಗ ಅವ್ರ ಡಾಕ್ಟರ್.
ಕಾನಿಗೆ ಔಷಧಿ ಯಾರ ತಗೊಂತಿದ್ದೆ ನಾವು?
ಏನ್ರಿ?
ಗಿಡಮೂಲಿಕೆ, ತಪ್ಲ.
ಯಾವದ ಕೇಳಬೇಡ್ರಿ ನೋಡ್ರಿ.
ಅದಂತ
ಏನು ತಗೊಂಡಿಲ್ರಿ ನಾನು.
ಈ ತೆಲ್ಲು ಬಂದ್ರ ಅದೇನ?
ಏನ್ ನಮ್ಗ ತೆಲ್ನೂ ಇಲ್ಲ, ಏನು ಕೇಳಬೇಡ್ರಿ ನೋಡಿಪ್ಪ.
ಏನಿಲ್ಲ.
ಏನಿಲ್ಲ.
ಬಾರಿ ಬಿಡ ಹೋಯ್ತು.
ನಾ ಏನು ತಗೊಂಡಿಲ್ರಿ.
ನಿಮ್ಗ ಗಿಡಮೂಲಿಕೆಗಳ ಬಗ್ಗೆ, ತಪ್ಪಲ ಬಗ್ಗೆ ಅವೆಲ್ಲ ಗೊತ್ತದವನ?
ಇಲ್ರಿ.
ಈಗ ಏನು ಕಾಮಣಿ ಬಂದ್ರ ಅದೇನ ಕಟ್ಟೋದು ಅವೆಲ್ಲ ಅಂತ ಗೊತ್ತದ?
ಗೊತ್ತ್ರಿ. ಗೊತ್ತ.
ಏನ್ ಮಾಡ್ತಾರಮ್ಮ ಕಾಮಣಿ ಪಾಮಣಿ ಬಂದ್ರ?
ಕಾಮಣಿ ಬಂದ್ರ ಗಿಡ ಇರ್ತೈತ್ರಿ, ತೋರಿಸ್ತೀನಿ ನೋಡ್ರಿ ನಿಮ್ಗ ಆ ಗಿಡನ ಮಾಡಿ ತೋರಿಸ್ತೀರಿ.
ತೋರಿಸ್ತೀಯಾ? ಏನೇನ್ ಮಾಡ್ತಾಯಿ ಅದ ಕೆಲಸ?
ಅದ ಏನು ಇಲ್ರಿ, ಇಂತ ನಸುರಿ ಮೈಯಾಗ ಇರ್ತಾವಲ್ರಿ, ಆ ಎಬ್ಬಿ ತಂದ್ ಕಟ್ಕೋಬೇಕ್ರಿ. ನಸುರಿ ಅನ್ನೋದು ಹೋಗ್ಬಿಡ್ತ್ರಿ ಹುಟ್ಟಿಲ್ದಾಗ.
ಇದು ಕಾಮಣಿ.
ಹ್ಮ್, ಕಾಮಣಿ ಇರೋಗಿಲ್ರಿ, ಜ್ವರ ಇರೋಗಿಲ್ಲ.
ಈ ಕಾಮಣಿ ಐತೆ ಅಂತ ಹೆಂಗ್ ಗೊತ್ತಾಗತ್ತೆ ನಿಮ್ಗ? ಚೆಕ್ ಮಾಡ್ತೀರನ?
ಚೆಕ್ ಇಲ್ರಿ. ಆ ಮೈಯಾಗ ಏನಿಲ್ರಿ, ಕೈ ನೋಡಿ ಚೆಕ್ ಮಾಡಿ.
ನೋಡ್ತೀರಿ, ಏನ್ ನೋಡಿ ಚೆಕ್ ಮಾಡ್ತೀರಿ? ನಮ್ದು ನೋಡ್ರಿ.
ಏನಿಲ್ರಿ ನಿಮ್ದ. ಅವು ಕಾಮಣಿ ಬಂದ್ರ ಬಳ್ಳಿ ಇಲ್ಲಿ ಹಿಂಗ್ ಹಿಂಗ್ ಮಾಡಿದ್ವಿ ಅಂದ್ರ ಇವು ಹಚ್ಚಕ್ ಅಂತಾವ್ರಿ.
ಹಚ್ಚಕ್ ಬಂತಂದ್ರ ಅದೊಂಚೂರು
ಕಾಮಣಿ ಆಗೈತೆ ಅನ್ನೋದು.
ಆರೋಗ್ಯ ತಪ್ಪೈತೆ ಅಂತ ಅರ್ಥ. ಅದಕ್ ಹಾಕಿರೇನ?
ಹ್ಮ್, ಹಾಕಿರಿ.
ಆರಾಮಾಗ್ಯಾರ?
ಆರಾಮ್ರಿ. ಇವ್ರಿಗೆ ಇವ್ರ ನಾವು ನಮ್ಮ ಮೊಮ್ಮಕ್ಳಿಗೆ ಸೂಜಿಲ್ಲ ದಬ್ನಿ ಇಲ್ರಿ.
ಅವ್ರಿಗೆ ಮಾಡ್ಸಿಲ್ಲ?
ಇಲ್ರಿ, ಅವ್ರು ಅದ ಬಳ್ಳಿ ಏನ ಅಂತೀವಲ್ರಿ, ಅದ್ರಲಿಂದನ ಕಲ್ಯಾಣ ಆಗ್ಯಾರ ನಮ್ಮ ಮೊಮ್ಮಕ್ಳು. ಅವ್ರು ಸೂಜಿಲ್ಲ ಏನಿಲ್ಲ.
ನೋಡ್ರಿ,
ಇವ್ರಿಗೆ ಗೊತ್ತೈತ್ರಿ, ಮಾಡ್ತಾರ ಈಗ.
ನೀವು ಹಾಕಿರ ಅವ್ರಿಗೆ, ಇವ್ರಿಗೆ ಗೊತ್ತೈತ?
ಇವ್ರಿಗೆ ಗೊತ್ತೈತಿ, ಆ ಬಳ್ಳಿನೂ ನೋಡ್ಯಾರ.
ನೋಡ್ಯಾರ?
ನೋಡ್ಯಾರ.
ಇಲ್ಲಿ ಐತೆ ನಮ್ಮದ ಇಲ್ಲೇ ಸುತ್ತಮುತ್ತಲ. ಸರಿ ಸರಿ. ಮತ್ತ ಬ್ಯಾರೆ ಏನಾರ ಈಗ ಹೊಟ್ಟೆ ನೋವು ಬಂದ್ರ, ಸಂಡಾಸ್ ಹತ್ತಿದ್ರ ಅಂತ ಏನ್ ಮಾಡ್ತಿದ್ರಿ?
ಇಲ್ರಿ ಇಲ್ರಿ, ಅಂತಾವ್ ಇಲ್ಲ.
ಅಂತವೇನಿಲ್ಲ. ಇಂತ ಕಾಮಣಿ ಪಾವಣಿ ಬಂದ್ರ?
ಕಾಮಣಿ ಬಂದ್ರ ಇಂತಾವ್ ಬಂದ್ರ ಹಿಂಗಾಗತ್ತ ಅಂತ ಹೇಳಿದ್ರ ಮಾಡಿ ಕಳಿಸ್ತೀವಿ, ಅಲ್ಲಿಗೆ ನಿಚ್ಚ ಆಗ್ಯಾರ.
ಮಾಡ್ತೀವಿ. ಬಾರಿ ಬಿಡಜ್ಜಿ, ನೀವು ಆರೋಗ್ಯವನ್ನ ಬಹಳ ಚಂದಾಗಿ ಕಾಪಾಡ್ಕೊಂಡ್ ಬಂದಿರಿ. ಇನ್ನೂ 100 ವರ್ಷ ಬಾಳ್ರಿ ಅಜ್ಜಿ.
ಏನ್ರಿ, ಸಾಕು ಸಾಕು.
ಇನ್ನೂ ಬಾಳು, ಇನ್ನು ನಮ್ಮಂತ ಸಣ್ಣ ಮಕ್ಕಳಿಗೆ ಮಾರ್ಗದರ್ಶನ ಸಿಗಲಿ, ಎಲ್ಲ ಒಳ್ಳೇದಾಗ್ಲಿ ಅಜ್ಜಿ.
ನಮ್ಗೈತಲ್ರಿ, ನಾನೇನ್ ದೇವ್ರ ಹೇಳಕ್ಕೆ ನಮ್ ಬಟ್ಟಿ ಊಟ ಬಟ್ಟಿನ ನಿನ್ ಬಟ್ಟಿ ಕೊಡಮ್ಮ ಮಕ್ಕಳಿಗೆ ಹಾಸಕ ಅಂತಾರ್ರಿ. ಯಾರ ಮಕ್ಕಳು ಬಾಳ್ದವ್ರು ಏನಾರ ಕಾಡು ಇದ್ರಿ ಹೇಳ್ತಾರ್ರಿ. ನಾವು ಬೇಡಿದ್ರ ಕೊಟ್ಟಿವ್ರಿ ದೇವ್ರ.
ನಿನ್ ಬಟ್ಟಿ ಕೊಟ್ಟಿ?
ಬೇಡಿದ್ರ ಕೊಟ್ಟಿವ್ರಿ. ನೋಡ್ರಿ, ನಾವೇನ್ ಯಾವದಕ್ಕೂ.
ತಾಪತ್ರ ಇಲ್ಲ ದೇವ್ರ ಏನ್
ಈಗಿನ ಕಾಲದಾಗಂತೂ ಸಬ್ಕಾರ ಅದಾವ, ಬಟ್ಟಿ ತಿಕ್ಕಿ ಸ್ವಚ್ಛ ಮಾಡ್ತಾರ. ಹಿಂದಿನ ಕಾಲದಾಗ
ಎಲ್ರಿ ಅವಾಗ ಎಲ್ ಬರೋ?
ಹೆಂಗ್ ಮತ್ತೆ ಏನ್ ಮಾಡ್ತಿದ್ರಿ?
ಹಂಗ ಹೋಗಿ ಒಗದು ಉಟ್ಕೊಂತಿದ್ದೀವ್ರಿ.
ಹ್ಮ್ ಹ್ಮ್ ಸರಿ, ಹೇಳು.
ಒಗದು ಉಟ್ಕೊಂತಿದ್ದೀವ್ರಿ ನಾವು. ನಮ್ಗ ಅವಾಗಿನ ಕಾಲದಾಗ ಏನು ಇದ್ದಿಲ್ಲಪ್ಪ ಅಡ್ಗ.
ಸಬ್ಕಾರ ಹೆಂಗ್ ಮಾಡ್ತಿದ್ರಿ ಅವಾಗ?
ತರ್ತಿದ್ದೀವ್ರಿ.
ಸಬ್ಕಾರ ಎಲ್ಲಿ ತರ್ತಿದ್ರಿ?
ಅಂಗಡಿ ಸಿಗುರಿ ಇಂತ ಹುಡ್ರ ಬಟ್ಟಿ.
ಈಗಿನ ಕಾಲದಾಗ ತಯಾರಾಗಿದ್ದು ಸಿಕ್ಕವ, ಹಿಂದಿನ ಕಾಲದಾಗ?
ಹಿಂದಿನ ಕಾಲದಾಗ ಆಗ ಒಗಿತಿದ್ದೀವ್ರಿ, ತರ್ತಿದ್ವಿ. ಸೌಳ್ರಿ.
ಮತ್ತ್ ಅದನ್ನ ಹೇಳ ನಂಗ.
ಸೌಳ್ರಿ ಹೊಲ್ದಾಗ ಮಳೆಗಾಲ ಕೈ ಇಳುದ್ರಿ ಹೊಲ್ದಾಗ. ಹಂಗ್ ಬಳುದು ತಂದ್ ಮನ್ಯಾಗ ಇಡ್ತಿದ್ವಿ. ಅದ್ರಾಗ ಎದ್ದಿ ಅರ್ಬಿ ಒಗಿತೀವಿ.
ಆ ಸಬ್ಕಾರಿನಂತ ಸೌಳ್ನಂತ ಪುಡಿನ ಬಟ್ಟಿಗೆ ಹಚ್ಚಿ ತಿಕ್ಕಿ ಅಂತಿದ್ರ.
ಎದ್ದು. ತಿಕ್ಕಿ.
ಅದ ಸಬ್ಕಾರ ನಿಮ್ ಕಾಲದಾಗ ಸ್ವಚ್ಛ ಆಕ್ಕಿದ್ವನ್ರಿ?
ಹ್ಞೂನ್ರಿ. ಹ್ಞೂನ್ರಿ. ಈಗ ಇನ್ನ ಏನ್ ಸಬ್ಕಾರ್ರಿ ಅವ್?
ಅವ್ ಏನ ಕಾಯಿ ಹಾಕ್ತಿಕ್ಕತ್ತಿದ್ರಂತಲ್ಲ, ಅದ್ ಯಾವ್ದು?
ಅಂಟೋಲ್ ಕಾಯಿ ಅಂತ ಇತ್ರಿ. ಆ ಗಿಡ ಮರ, ಆ ಕಾಯಿ ತಂದ್ ಜಜ್ಜಿ ಈ ಸಬ್ಕರ್ಕಿನ ಬಲ ರೀ ಅದು.
ಏನ್ ಅಜ್ಜಿ ಅದ್ ಗಿಡದ ಹೆಸರು?
ಅಂಟೋಲಿ ಹಣ್ಣು ರೀ.
ಅಂಟ್ಲಿ ಹಣ್ಣು.
ಅಂಟೋಲಿ.
ಅದು ಸಬ್ಕಾರದಂಗ ಆಗತ್ರಿ?
ಸಬ್ಕಾರ ಅದ.
ಅದ ಶಾಂಪೂ, ಅದ ಸಬ್ಕಾರ.
ಹ್ಞೂ.
ಇಲ್ಲಿಗೆ ಹೆಚ್ಚಿನ ಅದ ಬಳಸ್ತಿದ್ರಿ?
ಬೀಳ್ತ್ರಿ. ಬೀಳ್ತ್ರಿ.
ಬರ್ತೈತೆ.
ಬರ್ತೈತಿ.
ಇಂಥವೆಲ್ಲ ಬಳಸ್ಕೊಂಡು ನೀವು ನೈಸರ್ಗಿಕವಾಗಿ ಬದುಕಿ ನೈಸರ್ಗಿಕವಾಗಿ ಅದಿರಿ.
ಅದೇ.
ಇವೇ ಆರೋಗ್ಯದ ಗುಟ್ಟು.
ನಮ್ಗೇನು ಕಾಡಿಲ್ಲ.
ನಾವ್ ಈಗಿನ ಕಾಲದಾಗೆಲ್ಲ ಕೆಮಿಕಲ್ ಬಳಸ್ತೀವಿ. ನೀವು ಹಾಲಿನ ಪ್ಯಾಕೆಟ್ ಹೊರದ ಮುಂಜಾನೆ ಹಾಲ್ ಕುಡಿಯೋ ಮುಂದನ ಅದ್ರಾಗ ಕೆಮಿಕಲ್ ಹಾಕಿರ್ತಾರ.
ಹೌದಾ?
ಅದು ಹೇಳಲ್ಲ, ಅದು ಇದು ಕೆಡಬಾರ್ದ ಅಂತ ಹಾಕಿರ್ತಾರಂತ. ಅದು ಕೆಮಿಕಲ್ ಮತ್ತ.
ಹೌದಾ?
ಈ ತರಕಾರಿ ಸೊಪ್ಪು ಸೆದಿ ಬೆಳೆದ್ರ ಅವಕ್ಕೂ ಎಣ್ಣೆ ಹೊಡೆದಿರ್ತಾರ.
ಹೌದೌದು.
ನಿಮ್ ಕಾಲದಾಗ ಎಲ್ಲಿ ಹೊಡಿಬೇಕು?
ಏನ್ರಿ ನಮ್ ಕಾಲ್ದಾಗ ಇಲ್ರಿ.
ಸಗಣಿ ಗೊಬ್ಬರ ಹಾಕ್ತಿದ್ರಿ. ನಮ್ ಕಾಲದಾಗ ಅದ್ ಯಾವ್ದೋ ಯೂರಿಯಾ ಗೊಬ್ಬರ, ಇನ್ನೊಂದ್ ಗೊಬ್ಬರ ಅಂತ ಹಾಕ್ತಿವಿ.
ಇಲ್ರಿ ಅವಾಗ.
ಮತ್ ಯಾವಾರ ಕೀಡಿ ಹುಳ ಬಿದ್ದವು ಅಂದ್ರ ಹಿಂದಿನ ಕಾಲದಾಗ ನೀವೇ ಮಾಡ್ತಿದ್ರಿ? ಬೇನಿ ತಪ್ಲ ಹರಿದು ಅದ್ರ ರಸ ಚಿಮ್ಸ್ತಿದ್ರ. ಈಗಿನ ಕಾಲದಾಗ ಅದು ರಾಸಾಯನಿಕ ಗೊಬ್ಬರಗಳು ಬಂದ್ಬಿಟ್ಟವ, ರಸ ಸಿಂಪಡಣೆ ಮಾಡವ, ಏನೇನೋ ಹಾಕ್ತಾರ.
ಹೌದೌದು.
ಮತ್ತೆ ಅಂತ ತಿಂದ್ರ ನಾವೆಲ್ಲಿ ಬದುಕ್ಬೇಕು ನಿಮ್ಮಂಗ?
ನಮ್ಗೇನಿಲ್ಲ ನೋಡ್ರಿ ಅಪ್ಪ, ನಮ್ಗ್ ದೇವ್ರ ನೋಡ್ರಿ, ನಿಮ್ಮಂತರ ನೆನ್ಸಿ ಊಟ ನಮ್ಗೇನು ಕಾಡಿಲ್ರಿ.
ಏನು ಪ್ರಯಾಣ ಮಾಡಿ ಏನೋ ಎಲ್ಲರ ಯಾವ ಪ್ರವಾಸ ಊರು ಎಲ್ಲರ?
ಎಲ್ಲಿ ಹೋಗಿಲ್ಲ ನೋಡ್ರಿ ದೇವ್ರ, ಎಲ್ಲಿ ಹೋಗಿಲ್ಲ.
ನಿಮ್ಮ ಇಲ್ಲಿ ಮನಿ ಸುತ್ತಲೂ ದೇವ್ರು, ಮನಿ ದೇವ್ರು?
ಹೋಗ್ತೀವ್ರ, ಮನಿ ದೇವ್ರಿಗೆ ಹೋಗ್ತೀವ್ರಿ. ಮನಸ್ಸಿನಾಗ ಬೇಡ್ಕೊಂತೀವ್ರಿ. ನಮ್ ಮನಸ್ಸು ಹೆಂಗ್ ಐತೆ ಹಂಗ. ಬೇಡ್ಕೊಳ್ಳಿ, ಬೇಡಿಕೆ ನೀ ಸಿದ್ಧ ಆಗತ್ರಿ.
ಓಕೆ.
ಮತ್ ನಮ್ ಸ್ವಸ್ಥರಿಗೆ ಅದನ್ನ ಹೇಳ್ತೀನಿ.
ಅದನ್ನ ಹೇಳ್ಕೊಟ್ಟಿರ್ ಬುದ್ಧಿ. ಓಕೆ, ನಮಗೂ ಅದೇ ಆಶೀರ್ವಾದ ಮಾಡ್ರಿ, ನಮಗೂ ಅದೇ ಆಶೀರ್ವಾದ.
ನಿಮ್ಗೂ ಅದ ಆಶೀರ್ವಾದ. ದೇವ್ರ ದೇವ್
thank you ಅಜ್ಜಿ, ನಮಸ್ಕಾರ.
ನಮಸ್ಕಾರ.
ಓಕೆ ವೀಕ್ಷಕರೇ, ಇದುವರೆಗೆ ಶತಾಯುಷಿ ಅಜ್ಜಿಯ ಕಥೆಯನ್ನ ಕೇಳಿದ್ರಿ ಮತ್ತು ಅವರ ಕುಟುಂಬದ ಕಥೆಯನ್ನು ಕೂಡ ಕೇಳಿದ್ರಿ. ಬಹಳ ತುಂಬಾ ರೋಚಕರವಾಗಿತ್ತು. ಜೊತೆಗೆ ಅಜ್ಜಿ ಈ 100 ವರ್ಷ ಬದುಕಲಿಕ್ಕೆ ಏನ್ ಕಾರಣ ಅಂತಕ್ಕಂತಹ ಬದುಕಿನ ಗುಟ್ಟನ್ನು ಕೂಡ ಹೇಳಿದ್ರು. ಅವರ ಮಕ್ಕಳನ್ನ ಹೇಗೆ ಓದಿಸಿದ್ರು, ಅವರ ಸೊಸೆಯಂದ್ರನ್ನ ಹೇಗೆ ಇಟ್ಕೊಂಡಿದ್ದಾರೆ. ಈಗಿನ ಕಾಲದ ಜನರಿಗೆ ಒಂದು ಆದರ್ಶ ಇದು.
ಒಂದ್ ಒಳ್ಳೆಯ ಬದುಕಿನ ಕಥೆ ಹೇಳಿದೆ ಅಜ್ಜಿ ನನ್ಗ. ಯಾಕಂದ್ರೆ ನಮ್ ಕಾಲಕ್ಕೆ ಏನ್ ಗೊತ್ತಿಲ್ಲ, ನಾವೆಲ್ಲ ಕರೆಂಟು ಇನ್ನೊಂದು ಇನ್ನೊಂದು ಮಷಿನರಿ ಕಾಲದೊಳಗೆ ಬದುಕಿದಂತವ್ರು. ಅಂತವ್ರೊಳಗೆ ನೀವು ಏನು ಇಲ್ದಿರ ಆರಾಮಾಗಿ ಬದುಕಿ ನಮಗೊಂದ್ ಒಳ್ಳೆ ಕಥೆಯನ್ನು ಹೇಳಿದ್ರಿ. ನಿಮ್ಗ 100 ಕೋಟಿ ಕೋಟಿ ಪ್ರಣಾಮಗಳು. ಎಷ್ಟು ಪ್ರಣಾಮಗಳನ್ನು ಸಲ್ಲಿಸಿದ್ರು ಕಡಿಮೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇದೇ ರೀತಿಯಾಗಿ ಮತ್ತೊಂದು ವಿಶೇಷ ಕಥೆಯೊಂದಿಗೆ ಬರ್ತೇನೆ. ಈ ಕತೆ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಶತಾಯುಷಿ ಅಜ್ಜಿಯ ಕಥೆಯನ್ನ ಮುಗಿಸೋಣ. ಮತ್ತೊಂದು ವಿಶೇಷ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ನಮಸ್ಕಾರ ಅಜ್ಜಿ. ನಮಸ್ಕಾರ.